ನೆಲಮಂಗಲದ ಬಳಿ ಇರುವ ಬಿನ್ನಮಂಗಲದ ಪುರಾತನ ಪ್ರಸಿದ್ಧ ಇತಿಹಾಸವುಳ್ಳ ಮುಕ್ತಿನಾಥೇಶ್ವರ ದೇವಾಲಯದಲ್ಲಿ ಕಡೆ ಕಾರ್ತಿಕ ಮಾಸದ ಅಂಗವಾಗಿ ಲಕ್ಷದ್ವೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಮುಕ್ತಿನಾಥೇಶ್ವರ ದೇವಾಲಯಕ್ಕೆ ಆಗಮಿಸಿ ಲಕ್ಷದ್ವೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮುಕ್ತಿನಾಥ ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು.
ಈ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನೆರವೇರಿದೆ. ಕಾರಣೀಭೂತರಾದಂತಹ ಸರ್ವರಿಗೂ ಕೂಡ ನಮ್ಮ ಶ್ರೀ ಮುಕ್ತಿನಾಥೇಶ್ವರ ಸ್ವಾಮಿ ಅಭಿವೃದ್ಧಿ ಸಮಿತಿಯ ವತಿಯಿಂದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇವೆ. ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತಕ್ಕಂಥ ನಮ್ಮ ತಾಲೂಕು ತಹಸೀಲ್ದಾರ್ ಅವರು, ನಗರಸಭಾ ಅಧ್ಯಕ್ಷರು ಆದಂತಹ ಶ್ರೀಮತಿ ಲತಾ ಹೇಮಂತ್ ಕುಮಾರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಶ್ರೀಯುತರಿಗೂ ಕೂಡ ನಮ್ಮ ಸೇವಾ ಸಮಿತಿಯ ವತಿಯಿಂದ ಧನ್ಯವಾದ. ಸಮಸ್ತ ಅತಿಥಿ ಬಾಂಧವರಿಗೂ, ಸಮಸ್ತ ಭಕ್ತ ಮಹಾಶಯರಿಗೂ ಈ ಒಂದು ನಮ್ಮ ಸ್ವಾಮಿ ಸೇವಾ ಸಮಿತಿಯ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಕೊಡಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಸಾಗರವೇ ಹರಿದು ಬಂದಿದೆ. ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ದೀಪೋತ್ಸವ ಕಾರ್ಯಕ್ರಮವನ್ನ
ಸರ್, ಇವತ್ತು ಶ್ರೀ ಮುಕ್ತಿನಾಥೇಶ್ವರ ದೇವಸ್ಥಾನ ಬಿನ್ನಮಂಗಲ, ಇದು ಸುಮಾರು ಹೆಚ್ಚು ಕಮ್ಮಿ 15 ವರ್ಷದಿಂದ ದೀಪೋತ್ಸವ ಸ್ಟಾರ್ಟ್ ಮಾಡಿದ್ದೀವಿ. ಬೆಳಗ್ಗೆ ಅಭಿಷೇಕ, ಅದೇ ರೀತಿ ಹೋಮ, ಆಮೇಲೆ ಅಲಂಕಾರ, ಮಹಾಮಂಗಳಾರತಿ, ಆಮೇಲೆ ಬೆಳಗಿಂದನೂ ಪ್ರಸಾದ ವಿನಿಯೋಗ ಐತೆ. ಅದೇ ರೀತಿ 6:30ಕ್ಕೆ ದೀಪೋತ್ಸವ. ಸುಮಾರು ಲಕ್ಷ ದೀಪೋತ್ಸವಕ್ಕೆ ಸುಮಾರು ಒಂದು 5ರಿಂದ 7,000 ಜನ ಬಂದು ದೀಪ ಹಚ್ಚಿ ಇವತ್ತು ಈ ಪ್ರಸಾದ ವಿನಿಯೋಗ ಐತೆ. ಅವರು ಎಲ್ಲರಿಗೂ ಹೆಚ್ಚಿನ ರೀತಿ ಬಂದ ಜನರ ಸಂಖ್ಯೆಗೆ ಎಲ್ಲರಿಗೂ ಉಪಹಾರ ಪ್ಲಸ್ ನೀರಿನ ವ್ಯವಸ್ಥೆ, ಎಲ್ಲನೂ ವ್ಯವಸ್ಥೆ ಅಚ್ಚುಕಟ್ಟಾಗಿ ನಮ್ಮ ಸಂಘದ ವತಿಯಿಂದ ಮಾಡಿದ್ದೀವಿ. ಯಾರಿಗೂ ತೊಂದರೆ ಆಗಬಾರ್ದು. ಭಕ್ತಾದಿಗಳಿಗೆ ಬಂದು ಭಕ್ತಿಯಿಂದ ದೇವ್ರ ದರ್ಶನ ಮಾಡ್ಕೊಂಡು ಶ್ರೀ ಹೋಗ್ಬೇಕು. ಅವ್ರಿಗೂ ಒಳ್ಳೇದಾಗಲಿ, ಸಕಲ ಐಶ್ವರ್ಯ ಕೊಟ್ಟು ಬಂದು ದರ್ಶನ ಮಾಡೋರಿಗೆ ಮತ್ತು ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಶ್ರೀ ಮುಕ್ತಿನಾಥೇಶ್ವರ ಸ್ವಾಮಿ ದೇವಸ್ಥಾನ ಪರವಾಗಿ ನಾವು ಕೇಳ್ಕೊಂತೀವಿ.
ಸಿದ್ದು ನಾಗೇನಹಳ್ಳಿ, ಭವಾನಿ ನ್ಯೂಸ್, ನೆಲಮಂಗಲ.